ನಾವು ಏನೇ ಎದುರಿಸಬೇಕಾದರೂ ಕೂಡ, ಯಾವುದೇ ಸಮಸ್ಯೆಯನ್ನು ಎದುರಿಸಬೇಕಾದರೂ ಕೂಡ ನಮ್ಮ ಮನಸ್ಸು ಹೇಗಿದೆಯೋ ಹಾಗೆ ಅದನ್ನು ನಾವು ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ದುರ್ಬಲರಾಗಿದ್ದ ಪಕ್ಷದಲ್ಲಿ ಅದರಿಂದ ನಾವು ನಾಶವಾಗಿ ಹೋಗ್ತೇವೆ, ಶಕ್ತರಾಗಿದ್ದ ಪಕ್ಷದಲ್ಲಿ ನಾವು ಅದನ್ನು ಮೆಟ್ಟಿ ನಿಲ್ತೇವೆ. ಹಾಗಾಗಿ ಮತ್ತು ಇಡೀ ನಮ್ಮ ಜೀವನವೇ ನಮ್ಮ ಮನಸ್ಸಿನ ಪ್ರತಿಬಿಂಬ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಮನಸ್ಸು ಇದೆಯಲ್ಲ, ಆ ಮನಸ್ಸಿಗೆ ಸ್ಪಷ್ಟವಾದಂಥ ಒಂದು ಚಿಂತನೆಯನ್ನು ನಾವು ಕೊಡಬೇಕು. ಆವಾಗವಾಗ ಕೊಡ್ತಾ ಇದ್ದರೆ ಆ ಮನಸ್ಸು ಯಾವುದರಿಂದ ಒಂದು ಪ್ರೇರಣೆಗೊಂಡು ತನ್ನ ನಿಜವಾದ ಸ್ವರೂಪವನ್ನು, ತನ್ನ ನಿಜವಾದ ಶಕ್ತಿಯನ್ನು ಅದು ತೋರಿಸೋದಕ್ಕೆ ಸಾಧ್ಯ ಇದೆ. ಹೊರಗಿನ ಪ್ರೇರಣೆಗಳು ಹಲವಾರು ಸಾರಿ ಅದಕ್ಕೆ ಕಾರಣವಾಗ್ತವೆ. ಆದ್ದರಿಂದಲೇ ನಮ್ಮ ಹಿರಿಯರು ಋಷಿಗಳು ಹೇಳಿದರು ಏನಂತಂದರೆ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಮನುಷ್ಯನ ಬಂಧನಕ್ಕೂ ಮತ್ತು ಅವನ ಮೋಕ್ಷಕ್ಕೂ ಮನಸ್ಸೇ ಕಾರಣ. ಮತ್ತೊಬ್ಬ ಸಂತರು ಹೇಳಿದರು, ಮನಸ್ಸಿದ್ದಂತೆ ಮಹಾದೇವ ಅಂತ. ನಾವು ಹೇಗಿದ್ದೇವೋ, ನಮ್ಮ ಮನಸ್ಸಿನ ಶಕ್ತಿ ಎಷ್ಟೋ ಅಷ್ಟೇ ನಮ್ಮ ದೇವರ ಶಕ್ತಿ ಅಂತ. ಹಾಗೆ ನಾಣ್ಣುಡಿ ಒಂದು ಹೇಳುತ್ತೆ, ಮನಸ್ಸಿದ್ದಂತೆ ಮಾರ್ಗ. ಹೀಗೆ ಎಲ್ಲರೂ ಕೂಡ ಮನಸ್ಸಿನ ಮೇಲೆ, ಆ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳುವ ವಿಷಯದಲ್ಲಿ, ಹಿಡಿದಿಟ್ಟುಕೊಂಡು ಸರಿಯಾದ ರೀತಿಯಲ್ಲಿ ಪ್ರಯೋಗಿಸಿದ ಪಕ್ಷದಲ್ಲಿ ಎಂಥ ಅದ್ಭುತಗಳನ್ನು ಅದು ಸಾಧಿಸಬಲ್ಲದು ಅನ್ನುವುದನ್ನು ಇಡೀ ನಮ್ಮ ಸಾಧಕ ವರ್ಗ ಅಥವಾ ಮಹಾಪುರುಷರ ವರ್ಗ ಅಂತೇನಿದೆ, ಅವರ ಜೀವನಗಳನ್ನು ನೋಡಿದಾಗ ನಮ್ಮ ಅನುಭವಕ್ಕೆ ಬರುತ್ತೆ, ಮನಸ್ಸಿಗೆ ಎಂಥ ಅದ್ಭುತವಂತ ಶಕ್ತಿ ಇದೆ. ಆದರೆ ಬಹಳಷ್ಟು ಜನ, ಇಡೀ ಸಮುದಾಯವನ್ನು ನಾವು ಗಮನಿಸೋದಾದರೆ, ಬಹಳಷ್ಟು ಜನ ಈ ಮನಸ್ಸಿನ ಶಕ್ತಿಯನ್ನು ಅರಿಯದೆ ಕುಗ್ಗಿ ಹೋಗಿದ್ದರಿಂದಲೇ ತಮ್ಮ ಜೀವನದಲ್ಲಿ ಬರುವ ಕಷ್ಟಗಳಿಗೆ ಎದೆಗೊಡಲಾರದೆ ಅವರು ನಶಿಸಿ ಹೋಗಿದ್ದನ್ನು ಕೂಡ ಕಾಣ್ತೇವೆ. ಈಗ ಆಗಬೇಕಾಗಿರುವುದು ಶಾರೀರಿಕ ಇಮ್ಯುನಿಟಿ ಪವರ್ಗಿಂತ ಮಾನಸಿಕ ಪವರ್, ಮಾನಸಿಕ ಶಕ್ತಿಯನ್ನು ನಾವು ಜಾಗೃತಗೊಳಿಸಿಕೊಳ್ಳುವುದು ಅತ್ಯಂತ ಅವಶ್ಯಕತೆ ಇದೆ. ಮನುಷ್ಯನಿಗೆ ನಿಜವಾಗಲೂ ಬಲ ಬರೋದೇ ಮನಸ್ಸಿನಿಂದ, ಶರೀರ ಒಂದು ಮಾಧ್ಯಮ ಮಾತ್ರ. ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ ದೊಡ್ಡ ಗಟ್ಟಿಯಾದ ಶರೀರದ ಮಾತ್ರಕ್ಕೆ ಅವನಿಗೆ ಬಲ ಇರುತ್ತೆ ಅಂತಲ್ಲ, ಹಾಗಲ್ಲ. ಅವನ ಮನಸ್ಸಿಗೆ ಅದು ಬಲ ಇದ್ದರೆ ಮಾತ್ರವೇ ಅದು ನಿಜವಾದ ಬಲ ಆಗುತ್ತೆ. ಹಾಗಾದರೆ ಆ ಮನಸ್ಸು ಅಂತಂದರೆ ಏನು, ಅದರ ಲಕ್ಷಣಗಳೇನು ಅಂತ ಹಲವಾರು ಶಾಸ್ತ್ರಗಳನ್ನು ಆಧರಿಸಿ ನಾವು ತಿಳಿದುಕೊಳ್ಳುವುದಾದರೆ, ಅದನ್ನೆಲ್ಲ ಒಂದು ಸಮರೈಸ್ ಮಾಡಿ ಹೇಳುವುದಾದರೆ, ಮನಸ್ಸೆಂದರೆ ಅಸಂಖ್ಯ ಯೋಚನೆ, ಭಾವನೆ, ಕಲ್ಪನೆ, ಸಂಕಲ್ಪ ಇವುಗಳಿಂದ ಅಥವಾ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಯ ಯೋಚನೆಗಳಿಂದ ಕೂಡಿದ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವ ಸುಲಭವೂ ಜಟಿಲವೂ ಅತ್ಯಂತ ಸೂಕ್ಷ್ಮವೂ ಸಂಕೀರ್ಣವೂ ಆದಂಥ ಒಂದು ವಿಚಿತ್ರ ಶಕ್ತಿ, ವಿಶಿಷ್ಟ ಶಕ್ತಿ. ಅದನ್ನು ನಾವು ಮನಸ್ಸು ಅಂತ ಕರೀಬಹುದು ಅಂತ ಸಾರಾಂಶವಾಗಿ ಹೇಳ್ಬೋದು. ಇಂಥ ಮನಸ್ಸನ್ನು ನಾವು ಈಗ ಹೇಗೆ ಟ್ರೈನಿಂಗ್ ಕೊಡಿಸ್ಕೊಳ್ಳೋದು, ಅದರ ಶಕ್ತಿಯನ್ನು ಅರಿತುಕೊಳ್ಳೋದು ಹೇಗೆ, ಶಕ್ತಿಯನ್ನು ಅರಿತುಕೊಳ್ಳೋದ್ರಿಂದ ಆಗುವಂಥ ಪರಿಣಾಮಗಳೇನು, ಇದೆಲ್ಲವನ್ನು ಕುರಿತು ಚಿಂತನೆಯನ್ನು ಮಾಡಬೇಕಾಗಿದೆ. ಮಾಡುವುದರಿಂದ ನಮ್ಮ ಮನಸ್ಸಿಗೆ ಆ ಒಂದು ಶಕ್ತಿ ಬಂದರೆ ಸಾಕು, ಯಾವ ಆಂಜನೇಯ ಸಮುದ್ರವನ್ನು ಹಾರೋದಕ್ಕೆ ತನ್ನಲ್ಲಿ ಶಕ್ತಿ ಇದ್ದರೂ ಕೂಡ ಅದನ್ನು ಅರಿಯಲಾರದೆ ಕೂತಿದ್ದನು. ಜಾಂಬವಂತ ಅದನ್ನು ಜಾಗೃತಗೊಳಿಸಿದಾಗ, ನಿನಗೆ ಆ ಶಕ್ತಿ ಇದೆ ಅಂತ ತಿಳಿಪಡಿಸಿದಾಗ ಹೇಗೆ ಆಂಜನೇಯ ಸಮುದ್ರವನ್ನೇ ಹಾರಿದನು, ಹಾಗೆ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಶಕ್ತಿ ಇದೆ. ಆದರೆ ಅದನ್ನು ಹೊರಗಿನಿಂದ ಯಾವುದೊಂದು ಚಿಂತನೆ, ಯಾವುದೊಂದು ಪ್ರೇರಣೆ ಅದಕ್ಕೆ ಬೇಕಾಗತ್ತೆ. ಹಿಂದೆ ಒಂದು ಕಥೆ ನಾನು ಓದಿದ ನೆನಪು ಬರ್ತಾ ಇದೆ. ಒಬ್ಬ ರಾಜನ ಆಸ್ಥಾನದಲ್ಲಿ ಆನೆ ಒಂದಿತ್ತು. ಬಹಳ ಬಲಶಾಲಿಯಾದ ಆನೆ. ಅದರ ಮೇಲೆ ರಾಜನಿಗೂ ಕೂಡ ತುಂಬ ಪ್ರೀತಿ ಬೆಳೆದಿತ್ತು ಬಹಳ ವರ್ಷಗಳಾದ್ದರಿಂದ. ಅದು ವಯಸ್ಸಾಯಿತು, ವಯಸ್ಸಾಗಿ ಹೋಗ್ತಾ ಇದೆಯಲ್ಲ, ಇನ್ನು ಅದನ್ನು ನಾವು ಅದನ್ನು ಬೇರೆ ಕಡೆಗೆ ಅದನ್ನು ಉಪಯೋಗ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಅದನ್ನು ಹಾಗೆ ಸಾಕ್ತಾ ಇರ್ತಾರೆ. ಸಹಜವಾಗಿ ಅದಕ್ಕೆ ತನಗೂ ವಯಸ್ಸಾಗಿದೆ ಅನ್ನೋ ಭಾವನೆ ಬಂತೇನೋ ಗೊತ್ತಿಲ್ಲ. ಹೀಗೆ ಕಾಡಲ್ಲಿ ಅಲೆದಾಡ್ತಾ ಇದ್ದಾಗ, ಮೇಯೋದಕ್ಕೆ ಬಿಟ್ಟಾಗ ಅಲ್ಲಿ ಒಂದು ಕೆಸರಿನಲ್ಲಿ ಅದು ಸಿಕ್ಕಾಕೊಂಬಿತ್ತು. ರಾಜನಿಗೆ ಅದರ ಮೇಲೆ ಪ್ರೀತಿ, ಆದರೆ ಈಗ ಅದಕ್ಕೆ ವಯಸ್ಸಾಗಿದೆ, ಅದನ್ನು ಉಪಯೋಗ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಬಿಟ್ಟಿದ್ದಾನೆ. ಅದರಲ್ಲಿ ಸಿಕ್ಕಾಕೊಂಡಿದೆ ಅಂತ ಕೇಳಿದಾಗ ರಾಜನೇ ಸ್ವತಃ ಬಂದು ಅಲ್ಲಿ ಬಹಳ ಪೇಚಾಡ್ತಾನೆ, ಏನು ಮಾಡೋದು ಹೀಗೆ ಇದನ್ನು, ಅದು ಹೇಳೋಕ್ಕೆ ಅದಕ್ಕೆ ಶಕ್ತಿ ಬರ್ತಾ ಇಲ್ಲ, ಅದನ್ನು ಎಬ್ಸೋದಕ್ಕೆ ಏನೇ ಪ್ರಯತ್ನ ಮಾಡಿದರೂ ಕೂಡ ಆಗ್ತಾ ಇಲ್ಲ. ಹೀಗಿದ್ದಾಗ ಸಾಮಾನ್ಯವಾಗಿ ಆವಾಗಿನ ರಾಜರುಗಳಿಗೆ ಇಂಥ ಒಂದು ಏನಾದರೂ ಸಮಸ್ಯೆ ಬಂದಾಗ ಸೂಕ್ತ ಮತ್ತು ಸೂಕ್ಷ್ಮವಾದಂಥ ಸಲಹೆಯನ್ನು ಮಂತ್ರಿಗಳು ಕೊಡ್ತಾ ಇದ್ದರು. ಅವರ ಮಂತ್ರಿಯನ್ನು ರಾಜ ಕೇಳಿದ, ಹೀಗಾಗಿದೆ ಅಂತ. ಆಗ ಮಂತ್ರಿ ಹೇಳಿದ, ಅದನ್ನು ಎಬ್ಬಿಸೋದಕ್ಕೆ ನಾನು ಉಪಾಯ ಮಾಡ್ತೇನೆ ಅಂತೇಳಿ ಸೈನಿಕರಿಗೆಲ್ಲ ಬರೋದಕ್ಕೆ ಹೇಳಿದ. ಕಹಳೆ ಕೊಂಬುಗಳನ್ನೆಲ್ಲ ತರಿಸಿದ, ನಗಾರಿಗಳನ್ನು ತರಿಸಿದ. ಇನ್ನೇನು ಯುದ್ಧಕ್ಕೆ ಸಿದ್ಧರಾಗಿ ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ಆ ಒಂದು ವಾತಾವರಣವನ್ನಲ್ಲಿ ನಿರ್ಮಾಣ ಮಾಡಿದ.
ಆ ನಗಾರಿ ಅವುಗಳೆಲ್ಲ, ಆ ಕಹಳೆ ಇವುಗಳ ಶಬ್ದಗಳನ್ನು ಕೇಳಿ ಅದಕ್ಕೆ ಮತ್ತೆ ಹುಮ್ಮಸ್ಸು ಬಂದು ಯುದ್ಧಕ್ಕೆ ಹೋಗುವಾಗ ಹೇಗೆ ಅದಕ್ಕೊಂದು ರಭಸ, ಆ ಉತ್ಸಾಹ, ಶಕ್ತಿ ಚಿಮ್ತಾ ಇತ್ತು ಮೊದಲು, ಹಾಗೆ ಅದರಿಂದ ತನ್ನಿಂತಾನೇ ಆ ಕೆಸರಿನಿಂದ ಅದು ಎದ್ದು ಬಂತು ಅಂತ. ಇದು ಒಂದು ಕಥೆ. ಆದರೆ ಶಾರೀರಿಕವಾಗಿ ದುರ್ಬಲಗೊಂಡಂಥ ವಯಸ್ಸಾಗಿರ್ತಕ್ಕಂಥ ಆನೆಗೆ ಆ ಒಂದು ಮಾನಸಿಕ ಶಕ್ತಿಯನ್ನು ಹೊರಗಿನ ವಾತಾವರಣ ಕೊಟ್ಟಾಗ ಹೇಗೆ ಅದು ಎದ್ದು ಬಂತು, ಹಾಗೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಹಾಗಿದೆ ಅಂತ.